ಧನುಷ ನಿಂತ್ಕೊಳ್ಳೆ, ಬಂದು ಎಲ್ಲ ಪಿಟಿಂಗ್ ಇಟ್ಟವಳೆ, ಅದಕ್ಕೆ ಬಂದಿದ್ದೀರ ಅನ್ನೋದು ಗೊತ್ತು. ಏನು ಹೇಳ್ರಿ, ನನ್ನಿಂದ ಏನಾಗಬೇಕು? ನಾವೇನು ಹೊಟ್ಟಿಗೆ ಇಟ್ಟಿಲ್ಲ, ಸಾಕಕ್ಕಾಗಲ್ಲ, ಬಟ್ಟೆ ಕೊಡ್ಸಕ್ಕಾಗಲ್ಲ ಅಂತ ನಿಮ್ಮ ಮನೆಗೇನು ಕಳ್ಸಿಲ್ಲ ನಾವು. ಇಲ್ಲೋಡು, ಏನೋ ಬೇಜಾರ ಆಯಿತು, ಅಜ್ಜಿ ತಾತ ಹತ್ರ ಒಂದೆರಡು ದಿವಸ ಇರ್ತೀನಿ ಅಂತ ಹೇಳಿ ಏನೋ ಬಂದಿರೋದಕ್ಕೆ ಇಂಥ ಅಪವಾದ ಮಾಡಿ ನನ್ನ ಮಗಳ ಮೇಲೆ ಸುಳ್ಳು ಸುಳ್ಳು ನೀನು ಮಾಡಿರೋ ಇದನ್ನ ನನ್ನ ಮಗಳ ಮೇಲೆ ಹಾಕಿ ಕಳ್ಸಿದ್ಯೇನೆ. ಆ ನೀನು ಯಾವನ್ ಪ್ರೀತಿಸ್ಕೊಂಡು ಯಾವನ್ನ ಕೊಟ್ಟಿರೋ ಲವ್ ಲೆಟರ್ ನೀನು ಬ್ಯಾಗ್ನಾಗ ಇಕ್ಕೊಂಡು ನನ್ನ ಮಗಳ ಬಗ್ಗೆ ಮಾತಾಡ್ತೇನೆ ನೀನು? ಇಲ್ಲೋಡು, ನನ್ನ ಮಗಳಿಗೆ ನಾವಂತ ಬುದ್ಧಿ ಕಲ್ಸಿಲ್ಲ. ಹ್ಞೂ ನಮ್ಮ ಸ್ವಾತಿ ಇನ್ನೂ ಅಂತ ಕೆಲಸ ಮಾಡಿದಾಳಂದ್ರೆ ಒಪ್ತೀನಿ, ಆದ್ರೆ ನಮ್ಮ ಮುತ್ತು ಅಂತ ಕೆಲಸ ಮಾಡೋ ಅಂತವಳಲ್ಲ. ಅವಳನ್ನ ನೀವು ಅಂದಿದ್ಯಾ ಅವ್ರನ್ನ ಅವಳನ್ನ ಮನೆ ಜುಟ್ಟಿಡ್ದು ಹೊರಗೆ ದಬ್ಬ ಅಂತ ಕೆಲಸ ಅವಳೇನೇ ಮಾಡಿದ್ಲು ಅಂತದ್ದ? ಆ ಇಷ್ಟೊಂದು ನನ್ನ ಮಗಳಿಗೆ ಇದು ಮಾಡಬಾರ್ದು ಕಣೆ ನೀವು. ಸ್ವಾತಿ ಒಬ್ಳು ತಪ್ಪು ಮಾಡಿರೋದು ಇದಕ್ಕೆ ಏ ನನಗೆ ನೀವು ಭಾಳ ನಾವು ನಾವೇ ಸರಿ ನಾವೇ ಗ್ರೇಟು ಅನ್ನೋ ಥರ ಹಿಂಗೆ ಮಾಡ್ತಾ ಇದ್ರಲ್ಲ, ನಿನಗೆ ಎಷ್ಟು ಇರಬೇಡ. ಹಾಂ ಗೊತ್ತು, ಇಲ್ಲ ಸಲ್ಲದೆಲ್ಲ ಪಿಟಿಂಗ್ ಇಟ್ಟಿರ್ತಾಳೆ, ನಿಮಗೆ ಏನೋ ಗೊತ್ತಿಲ್ಲ, ಅದಕ್ಕೆ ನೀವು ಇಲ್ಲಿ ಬಂದು ಮಾತಾಡ್ತಾ ಇದ್ದೀರಾ. ಇಲ್ಲಿ ನೋಡಿ ಆಂಟಿ, ನಾನು ಸುಮ್ಮ ಸುಮ್ಮನೆ ಅವಳ ಬಗ್ಗೆ ಮಾತಾಡಿಲ್ಲ, ನಾನಂತ ಕೆಲಸ ಮಾಡಿಲ್ಲ. ಅವಳು ನನ್ನ ಬ್ಯಾಗಲ್ಲಿ ಆ ಜೀವಿತನ ಹತ್ರ ಬರ್ಸ್ಕೊಂಬಂದು ಲವ್ ಲೆಟರ್ ತೊಗೊಂಬಂದು ನನ್ನ ಬ್ಯಾಗಲ್ಲಿ ಇಟ್ಟವಳೆ. ನಮ್ಮ ಅಣ್ಣ ಅದನ್ನು ನೋಡ್ಬಿಟ್ಟು ನನಗೆ ಗಲಾಟೆ ಮಾಡ್ದ ಮನೆಯಲ್ಲಿ. ಮತ್ತೆ ಇನ್ನೊಂದು ಕೆಲಸ ಮಾಡೋಕ್ಕಂತ ಹೊರಟಿದ್ಲು. ಎಲ್ಲ ಗಿಫ್ಟ್ ಅದು ಯಾವುದೋ ನೂರು ರೂಪಾಯಿದೊಂದು ವಾಚ್ ತೊಗೊಂಬಂದು ಅದ್ರೊಳಗಡೆ ಕಿಕ್ಕಿ ಇನ್ನೊಂದು ಲೆಟ್ರ್ ಬರೆದು ಇಟ್ಟು ಅವಳು ರೆಡ್ ಹ್ಯಾಂಡ ಸಿಗೆ ಬಿದ್ದವಳೆ. ಸಿಗೆ ಬಿದ್ದಿರೋದಕ್ಕೆ ನಮ್ಮ ಅಣ್ಣನೂ ಮಾತಾಡಿದ್ದು, ಸುಮ್ಮ ಸುಮ್ಮನೆ ಮಾತಾಡಿಲ್ಲ.
ಸುಮ್ಮನಿರಮ್ಮ ಸಾಕು. ಈಗ ನಮ್ಮ ಸ್ವಾತಿನಾದರೆ ಇನ್ನೂ ಬಿಡತ್ತ ಅಂತ ಕೆಲಸ ಮಾಡುತ್ತೆ ಅನ್ಕೋಬೋದು, ಆದ್ರೆ ನಮ್ಮ ಮುತ್ತು ಹಂಗೆ ಮಾಡೋ ಅಂಥದ್ದಲ್ಲ. ಅಲ್ಲ, ನೀನು ಮಾಡಿರೋ ತಪ್ಪಿಗೆ ನಮ್ಮ ಅಮ್ಮಣಿ ಮೇಲೆ ಹಾಕ್ಬಾರ್ದು ಹಿಂಗೆ. ಬಂದು ಒಯ್ದಾಳಲ್ಲ ಮನೆಯಾಗೆ ಎಂಬ ಹೊಟ್ಟೆ ಕಿಚ್ಚಿಗೆ ಕೇಣಿಗೆ ಹಿಂಗೆ ಮಾಡಿದ್ಯಲ್ಲಮ್ಮ. ಹಾಂ, ಇರಬೇಡ ಕಣಮ್ಮ, ಹೋಗು, ಇವಳನ್ನ ಇಕ್ಕೆ ಬೇಡ್ರಿ ಮನೆಯಾಗೆ ಅಂತ ಹೇಳಿ ಈ ನಾನು ಅದನ್ನೇ ಹೇಳಿ ಕಳಿಸಿದ್ರೆ ಅದೊಂಥರ. ಅದು ಬಿಟ್ಬಿಟ್ಟು ಹಂಗೆ ಮಾಡಿಳು ಹಿಂಗೆ ಮಾಡಿಳು ನನ್ನ ಮೇಲೆ ಸುಳ್ಳು ಸುಳ್ಳು ಆರೋಪ ಹೊರ್ಸಿಳು ಅಂತೇಳಿ ಸುಮ್ಮ ಸುಮ್ಮನೆ ಅವಳ ಮೇಲೆ ನೀನು ಹಿಂಗೆ ಮಾಡಿದ್ರೆ, ಹಾಂ ಅವಳ ಮೇಲೆ ತಿರ್ವಾಕ್ಬಿಟ್ಟೆ, ನೀನು ಮಾಡಿರೋ ತಪ್ಪ ಅವಳ ಮೇಲೆ ಹಾಕಿ ಹೊರ ಕೇಳಿದ್ರಂತೆ. ಹಂಗೆಲ್ಲ ನಾವು ಮಾಡೋದು ಏನು ಬೇಕಾಗಿತ್ತು ನಿಮಗೆ? ನಿಮ್ಮ ಪಾಡಿಗೆ ನೀವು ಇರಬೇಕಾಗಿತ್ತು. ನೀನು ಮಾಡಿರೋ ತಪ್ಪಿಗೆ ನೀನು ನಿನ್ನ ನೀನು ಅನುಭವಿಸ್ಬೇಕು. ಅದು ಬಿಟ್ಬಿಟ್ಟು ಅವಳನ್ನ ಮನೆಯಿಂದ ಹೊರಗೆ ಕಳಿಸಿದ್ರೆ ಇದ್ಯಾವ ನ್ಯಾಯ? ಇದು ನ್ಯಾಯ ಸಿ ನ್ಯಾಯ ಅಲ್ಲ, ಇದು ಅನ್ಯಾಯ ಇದು.
ಯಾಕೆ ಧನುಷ, ಏನಾಯಿತು? ಹಾಂ, ಯಾಕಂಟಿ ಯಾಕೆ ಅವಳನ್ನ ಬೈತಾ ಇದ್ದೀರಾ?
ನೀರ ಸಾಕು, ಏನೋ ಮಾಡಿದ್ಲು ನನ್ನ ಮಗಳ ಅಂತದ್ದು? ಆ ದುಡ್ಡು ಇಟ್ಕೊಂಡು ಹೊರ ಕೇಳ್ದಂತೆ ಏನ? ಇಂಥವ ಮಾಡಬಾರ್ದು ನೀನು. ನನ್ನ ಮಗಳು ಅಂತ ಕೆಲಸ ಮಾಡ ಅಂತವಳಲ್ಲ. ನಮ್ಮ ಸ್ವಾತಿ ಇನ್ನೂ ಬಿಡು ಹಂಗೆ ಮಾಡ್ತಾಳೆ ಅನ್ಬೋದು, ಆದ್ರೆ ನಮ್ಮ ಮುತ್ತು ಹಂಗೆ ಮಾಡೋ ಅಂತವಳಲ್ಲ.
ನೀವು ಒಂದು ಸ್ವಲ್ಪ ಸುಧಾರಿಸ್ರಿ. ನಿಮ್ಮ ಮಗಳು ಬಂಡವಾಳ ಎಲ್ಲನ ಫೋನ್ನಾಗ ಇರೋದೆಲ್ಲನ ತೋರಿಸಿದ್ರೆ ಗೊತ್ತಾಗುತ್ತೆ. ತೋರ್ಸು ಧನುಷ, ಅದೆಲ್ಲನ ಫೋನ್ನಾಗ ಐತಲ್ಲ ಅದನ್ನು ತೋರಿಸು, ಇಲ್ಲಿ ಹೇಳ್ತೀನಿ. ಅದನ್ನು ತೋರಿಸಿದ್ರೆ ಗೊತ್ತಾಗುತ್ತೆ ಇವ್ರಿಗೆ. ಕಾಣ್ದಿಲ್ದರ್ಗೆ ಅವಳು ಹೋಗಿ ಇಲ್ಲದೆಲ್ಲ ಹೇಳವಳೆ, ನಾನು ಹಂಗೆ ಮಾಡಿಲ್ಲ ಅಂತೇಳಿ. ಇಲ್ಲದೆಲ್ಲ ಸರಿಯಾಗಿ ಪಿಟ್ಟಿಂಗ್ ಇಕ್ಕಿರ್ತಾಳೆ ಅನ್ನೋದು ಗೊತ್ತು. ಅವಳು ನಾಟಕ ಆಡೋದು ಬೋಲ್ ಚೆನ್ನಾಗಿ ಕಲ್ತವಳೆ. ಅವಳಿನ್ನೂ ಸ್ವಾತಿ ಮಾತಾಡ್ತಾಳೆ, ಬಾಯಿ ಮಾಡ್ತಾಳೆ, ಆದರೆ ಇವಳು ಊಗಿ ಮುಳ್ಳು ಅಂತವಳು. ಇವಳೆಂತವಳು ಅನ್ನೋದು ಚೆನ್ನಾಗಿ ಗೊತ್ತೈತೆ.
ಯಾರು ಸುಮ್ ಸುಮ್ಕೆ ಮಾತಾಡಲ್ ಕಣೆ ಪದ್ಮ, ಅವಳು ಮಾಡಿರೋ ಇದಕ್ಕೆ ಮಾತಾಡೋದು. ನೀನು ನಿನ್ನ ಮಗಳ ಬಗ್ಗೆ ತಿಳ್ಕೊಂಡು ಮಾತಾಡ್, ಸುಮ್ ಸುಮ್ಮನೆ ಮಾತಾಡ್ಬೇಡ. ಯಾಕ ನಾನು ತಿಳ್ಕೊಂಡಿದ್ದೀನಿ, ತಿಳ್ಕೊಂಡೆ ಮಾತಾಡೋದು. ಈಗ ನೀನು ವಯಸ್ಸಿ ಸರಿಯಾಗಿ ಮಾತಾಡು. ಮುಚ್ಚ ಬಾಯಿ, ನಾನು ವಯಸ್ಸಿ ಸರಿಯಾಗಿ ಮಾತಾಡ್ತಿರೋದು. ಆ ಹುಡುಗರು ಈ ಹುಡುಗಿ ಏನು ಮಾಡ ತಪ್ಪು ಮಾಡ್ದಿಲ್ದಳ ಮೇಲೆ ನಮ್ಮ ಅಕ್ಕಯ್ಯನಂಗೇನೆ ಆಗ್ಲಿ ಇವಳು ನಮ್ಮ ಅಕ್ಕಯ್ಯನಂಗೇನೆ ಇವಳಿಗೂ ಕೆಟ್ಟ ಹೆಸರು ಬರ್ಲಿ ಅಂತೇಳಿ ಇಲ್ಲ ದ್ವೇಷ ಇಕ್ಕೊಂಡು ಬಂದು ಇವಳು ಇಲ್ಲಿ ಮಾತಾಡಕ್ ಬಂದಿರಲ್ಲ ಅವಳಿ ಇವಳು. ಆ ಅಕ್ಕನ ಮಗಳು ದ್ವೇಷನ ಇಲ್ಲಿ ತೋರ್ಸಕ್ ಬಂದವಳು ಇವಳು. ಇವಳು ಎಂತಾಳಿ ಇವಳು? ಓಹೋ, ಅಕ್ಕನ ಮೇಲೆ ಹೆಂಗೈತ ಅಪವಾದ, ಹಂಗೆ ಇವಳ ಮೇಲೂ ಬರ್ಲಿ ಅಂತ ಹೇಳಿ ಕೇಣಿಕಿ ತಪತಿ ಮಾಡಕ್ ಬಂದಿರಳ ನಿನ್ ಮಗಳು. ಅವಳನ್ನ ನನ್ನ ಮಗಳು ಹಂಗೆ ಮಾಡು ಅಂತಾಳ ಅಲ್ಲ ಅಂತೀಯ. ಹಾ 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 ತೋರ್ಸಲ್ಲ ಪಾಪ, ಹೇಳ್ತೀನಪ್ಪ ಅನ್ನಗಳದ ಅಜ್ಜಿ ಬಿತ್ತಿನ ಕೊಟ್ಟು ಮಾತಾಡ್ತಾ ಇರೋದು ತಂದಿಕ್ಕದು ಎಲ್ಲ ತೋರ್ಸಲ್ಲ ಹೇಳ್ತೀನಿ. ಅಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ. ಅದ್ ನೋಡ್ ಮಾತಾಡೆ ನೀನು ಪದ್ಮ, ಅದ್ ನೋಡ್ ಮಾತಾಡು. ಮತ್ತೆ ಎಷ್ಟು ಮಾತಾಡಿದ್ರೆ ಅಷ್ಟೇ ಪಾಪ. ಫಸ್ಟ್ ಅದನ್ನ ತೋರಿಸಿಲ್ಲಿ, ಅದನ್ನ ತೋರ್ಸಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ಇವಾಗ ಬಂದು ಕೇಳಕ್ ಬಂದವರಲ್ಲ, ನನ್ನ ಮಗಳು ಏನು ಮಾಡಿದ್ಲು, ಏನು ತಪ್ಪು ಮಾಡ್ಯಾಳೆ ಅಂತ ಕೇಳಕ್ ಬಂದವರಲ್ಲ, ಅದನ್ನ ತೋರಿಸ್ರಿ ಇವಾಗ ಫಸ್ಟ್. ಇದನ್ನ ಕೇಳಿಸ್ಕ, ಇದನ್ನೆಲ್ಲ ನೋಡಿ ಆಮೇಲೆ ಮಾತಾಡು. ಜೀವಿತಕ್ಕ, ನೀನು ಬರ್ಕೊಟ್ಟಿದ್ದು ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ನಿನ್ನ ಐಡಿಯಾ ಸೂಪರಾಗಿದೆ, ನನಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ನಮ್ದು ಅನುವಣ್ಣ ಬೈದ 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 ಅವಳನ್ನ ಅಂತಂದರೆ ಹಂಗಿಂಗೆ ಬೈಲಿಲ್ಲ. ನಾನು ಆ ಲವ್ ಲೆಟ್ರ್ ತೊಗೊಂಡೋಗಿ ಆ ಫೈಲ್ ಒಳಗಡೆ ಇಟ್ಟುಬಿಟ್ಟೆ. ಇಟ್ಟು ಅದನ್ನು ತೆಗ್ದ. ಅವನು ಒಳ್ಳೆ ಸಮಯಕ್ಕೆ ಸರಿಯಾಗಿ ನಾನೇ ಹಿಂಗೆ ಅದನ್ನ ತೆಗಿಯೋ ಥರ ನಾನೇ ಏನೋ ಮಾತಾಡಿದೆ. ಹೋಗಿ ಅವ್ನು ತೆಗೆದುಬಿಟ್ಟ. ಹೆಂಗೋನೋ ಸಿಕ್ಕಾಕೋಬಿಟ್ಲು. ಹ್ಞೂ ಸರ್ ಸರಿಯಾಗಿ ಬೈದ. ತುಂಬ ಚೆನ್ನಾಗಿ ವರ್ಕೌಟ್ ಆಗೈತೆ. ನನಗಂತೂ ತುಂಬ ಖುಷಿ ಆಗ್ಬಿಡ್ತು ಜೀವಿತಕ್ಕ. ಹೇಳಲಿಲ್ವಾ ಇದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಹಿಂಗೆ ಮಾಡು ಅಂತೇಳಿ ನಾನು ಹೇಳಲಿಲ್ವಾ? ಚೆನ್ನಾಗಿ ವರ್ಕೌಟ್ ಆಗೈತೆ. ಚೆನ್ನಾಗಿ ವರ್ಕೌಟ್ ಆಗಿರೋದಕ್ಕೆ ನಿನ್ಗೆ ಖುಷಿ ಆಗಿರೋದು. ಹ್ಞೂ ಹೆಂಗೋ ಬಿಡು, ಅವಳಿಗೆ ಸರಿಯಾಗಿ ಆಗೈತಲ್ಲ. ಅವನು ಸರಿಯಾಗಿ ಹೊಡೆದು ಓಡಿಸ್ಬೇಕು ಅವನ್ನ. ಹ್ಞೂ, ಅವಳನ್ನ ಓಡಿಸ್ತಾನೆ, ಅವ್ನು ಬಿಡಲ್ಲ. ಹಾಂ, ಇನ್ನೊಂದು ಅದಕ್ಕೆ ಇವತ್ತು ನಂದು ಜಾತ್ರೆಗಳದ್ದು ನೂರು ರೂಪಾಯಿ ಅಷ್ಟೇ, ಜಾಸ್ತಿ ಖರ್ಚು ಮಾಡೋಕೆ ಹೋಗಲ್ಲ. ಒಂದು ನೂರು ರೂಪಾಯಿದು ಒಂದು ವಾಚ್ ಐತೆ, ಅದನ್ನು ಪ್ಯಾಕ್ ಮಾಡಿಬಿಡ್ತೀನಿ. ಒಂದು ಬ್ಲೂ ಕಲರ್ ಪ್ಯಾಕಿಂಗ್ ಕವರ್ ಬರುತ್ತಲ್ಲ, ಗಿಫ್ಟ್ ಕವರು, ಆ ಥರದಾಗೆ ನಾನು ಪ್ಯಾಕ್ ಮಾಡಿಬಿಟ್ಟು ಮಿಂಚು ಮಿಂಚು ಬ್ಲೂ ಕಲರ್ ಬರುತ್ತಲ್ಲ, ಆ ಥರದ್ದು ತೊಗೊಂಬಂದ್ಬಿಟ್ಟು ಪ್ಯಾಕ್ ಮಾಡಿ ಅದರೊಳಗಡೆ ಇಟ್ಟು ಅದರಲ್ಲಿ ಒಂದು ಲೆಟ್ರ್ ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ ಇನ್ನೊಂದು. ಹ್ಞೂ, ನಾನು ನಿನಗೆ ಕೊಡ್ತೀರಾ ಅಂತ ಉಡುಗೊರೆ ಗಿಫ್ಟು ಅಂತೇಳಿ ಬರೆದ್ಬಿಟ್ಟು ಅದಕ್ಕೆ ಬ್ಯಾಗ್ ಒಳಗಡೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಮಾಡು, ಅದು ತುಂಬ ಚೆನ್ನಾಗಿದೆ ಐಡಿಯಾ. ಹ್ಞೂ, ಮಾಡು ಮಾಡು ಮಾಡು. ಅದು ಬರೆದ್ಬಿಟ್ರೆ ಲೆಟ್ರ್ ಬರೆದಿಡು. ನನಗೆ ಸ್ವಲ್ಪ ಸೊಂಟ ನೋವಾಗ್ಬಿಟ್ಟೈತೆ ಕಣೆ, ಹಾಸ್ಪಿಟ್ಲಿಗೆ ಹೋಗಿದ್ದೆ, ಆದರೆ ವಾಸಿನೇ ಆಗಿಲ್ಲ. ಅದಕ್ಕೆ ಇವತ್ತು ಹೋಗಬೇಕು ಇನ್ನೂ. ಸ್ವಲ್ಪ ಸೊಂಟ ನೋವಾಗ್ಬಿಟ್ಟೈತೆ, ಏನು ಮಾಡಲಿ? ನೋವೇನಿಲ್ಲ, ನೋವೆಲ್ಲ ಕಡಿಮೆ ಆಗ್ಬಿಟ್ಟೈತೆ, ಆದರೆ ಹಿಡ್ಕೊಂಡಂಗಾಗೈತೆ ಅಷ್ಟೇ.
ನೋಡ ಅವಳು ಮಾತಾಡ್ತಾ ಇರೋದು ನೋಡ ಜೀವಿತ ಅನ್ನೋಳ ಹತ್ರ.
ಇದನ್ನ ಕೇಳಿಸ್ಕೊಂಡು ಮಾತಾಡ್ಬೇಕು ನೀನು. ಇವಾಗ ಮಾತಾಡ್ಲಿಲ್ಲ, ಮುಂದಾಗ ಹೆಂಗೆ ಮಾತಾಡ್ತಿದ್ದ, ಇವಾಗ ಹಂಗೆ ಮಾತಾಡ್ಬೇಕು ನೋಡೋಣ. ಏ, ಅವೆರಡಕ್ಕೂ ನಯ ಭಯ ಇಲ್ಲ. ನಯ ಭಯ ಇದ್ದಿದ್ರೆ ಅವಾಗ ಮಾಡ್ತಿರ್ಲಿಲ್ಲ. ಎರಡು ಅವೇನಿ. ಓ ಅದು ಅದು ಎಂಥದ್ದು, ಓ ಸಣ್ಣ ಮೀನು ಹೋಗಿ ದೊಡ್ಡ ಮೀನು ನುಂಗ್ತು, ದೊಡ್ಡ ಮೀನು ಹೋಗಿ ಸಣ್ಣ ಮೀನು ನುಂಗ್ತಮ್ಮಂಗೆ. ಅಬ್ಬಬ್ಬಬ್ಬ, ಅದು ಎಂಥದ ಸಣ್ಣದು ಬೋಲ್ ಒಳ್ಳೇದಲ್ಲ ಅದು. ಹ್ಞೂ, ನಸ್ಕುನಿಕಾಯಿ ಎಂಥದ್ದೆಲ್ಲನ. ಅವಳಿನ್ನೂ ಭಯ ಮಾಡ್ತಾಳ, ಅವಳಿನ್ನೂ ಇದು ಮಾಡ್ತಾಳೆ. ಇವಳು ಎಂತಾಳು, ಯಪ್ಪ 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 ಯಪ್ಪ, ಬೋಲ್ ಒಳ್ಳೆಳಲ್ಲ ಇವಳು. ಮುತ್ತು, ಓ ಎಲ್ಲರೂ ಒಳ್ಳೆಳು ಮುತ್ತು ಒಳ್ಳೆಳು ಅಂತಾರೆ, ಆದರೆ ಹೊಲ್ಕ ಬುದ್ಧಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಸರಿಯಾಗಿದ್ರ ಅಲ್ಲಿ ತಂದೆ ತಾಯಿ ಬಾಯಿ ಇದ್ರೆ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ಹ್ಞೂ, ಧನುಷ ಧನು ಒಬ್ರು ಕುಟ್ಟಿಂತವಕ್ಕೆ ಆತ್ಕೊ ಹೋದಾರಲ್ಲಮ್ಮ. ಇದೇ ಇವೇ ನೀವು ಇಂಥ ಓಟು ಬಿಟ್ಟು ಕೆಲಸ ಮಾಡ್ತಾವೆ. ಬಾಯೇ ಇಲ್ಲ ಬಿಡೆ ಯಾಕ. ಅಯ್ಯೋ, ಮಕ್ಳಿಗೆ ಬಾಯಿ ಇರ್ಬೇಕು ಕಣೆ.
ಬಾಯಿ ಇದ್ರೆ ನಮ್ಮ ಅಪ್ಪ ನಮ್ಮಮ್ಮ ಏನಂದಾರು ಅಂಬೋದು ಅವರಿಗೆ ತಲೆಯಾಗಿರುತ್ತೆ. ಹ್ಞೂ ಬಾಯಿ ಇಲ್ದವು ಹೆಂಗ್ ಬೇಕಂಗೆ ಆಡ್ತಾವೆ. ಏನ್ ಬಿಡು, ನಮ್ಮ ಅಪ್ಪ ನಮ್ಮಮ್ಮ ಯಾತ ಕೇಳಲ್ಲ ಬೇಳಲ್ಲ, ನಾವು ಹೆಂಗ್ ಬೇಕಂಗೆ ಇರ್ಬೋದು ಅಂತ ಕುಣಿತಾವೆ ತಯ್ಯ ತಕ್ಕ ಅಂತ ಅಷ್ಟೇನೆ. ಅದೇ ಮತ್ತೆ ತಂದೆ ತಾಯಿ ಸರಿಯಾಗಿದ್ರಲ್ವಿ.
ಅಕ್ಕ ಸುಮ್ಮನೆ ನಿಂತ್ಕೊಳ್ರಿ ನೀವು, ನಮಗೆ ಗೊತ್ತೈತೆ ಮಾತಾಡೋದು ಬಿಡ, ಅದನ್ನು ಏನೋ ಗೊತ್ತಿಲ್ದಲೆ ಮಾಡೈತತ್ತ.
ಕೇಳಿಸ್ಕ ಚಿಕ್ಕಪ್ಪ, ಯಾಕೆ ಕೇಳಿಸ್ಕ? ಈಗ ಮಾತಾಡಕ್ ಮಾತಾಡಂಟಿ, ಈಗ ಈಗ ಮಾತಾಡು, ಮಾತಾಡಕ್ ಮಕ ಇಲ್ಲ, ಇವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾ ಇದ್ದೀರಾ? ಹಾಂ, ಈಗ ಮಾತಾಡ್ತಿಲ್ಲ ನೀವು.
ಅದೇ ಮತ್ತೆ ಇವಾಗ ಮಾತಾಡ್ಬೇಕು ನೀವು ಇಂತಾರು. ಅಲ್ಲ ಇವಾಗ ಮಾತಾಡೋಕೆ ಮಕ ಇಲ್ವಲ್ಲ, ಇವಾಗ ಏನು ಮಾತಾಡೋಣ ಅಮ್ಮಂಗೆ ಆಗ್ತೈತೆ ನೋಡ ಅವಳಿಗೆ. ಅವಾಗಲೇ ಹಂಗೆ ಆರಾಡಿದ್ಲ ಹುಡುಗರ ಮೇಲೆ, ಈಗ ಹೇಳಿ ಇದನ್ನ ಕೇಳಿಸ್ಕೊಳ್ಳಿ. ಆ ಲೆಟ್ರ್ ಇನ್ನೊಂದು ಬರಿಬೇಕು ಅಂತ ಅನ್ಕೊಂಡಿದ್ದೀನಿ ಜೀವಿತಕ್ಕ ನಾನು. ಇವಳು ಬರ್ದಿರೋ ಥರ ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ, ನಾನು ನಿನ್ನ ಅಷ್ಟೇ ಹಚ್ಕೊಂಡಿದ್ದೀನಿ ಅಂತೇಳಿ ಇವಳಿಂದ ಬರೀ ಬೇಡ ಬೇಡ ಬೇಡ, ಮತ್ತೆ ರೈಟಿಂಗ್ಸ್ ಗೊತ್ತಾಗ್ಬಿಡುತ್ತೆ, ನಾ ರೈಟಿಂಗ್ಸ್ ಈ ರೈಟಿಂಗ್ಸ್ ಒಂದೇ ಥರ ಆಗ್ಬಿಡುತ್ತೆ, ಮತ್ತು ನಾನು ಬರ್ದಿದ್ದೀನಿ ಅಂತಂದರೆ ಅವಳಿಗೆ ಗೊತ್ತಾಗ್ಬಿಡುತ್ತೆ, ಆ ಧನುಷನ್ಗೆ ನನ್ನ ರೈಟಿಂಗ್ಸ್ ಕಂಡುಹಿಡಿದು ಬಿಡ್ತಾಳೆ, ನೀನು ಬರ್ದಿರೋದ್ರಿಂದ ಅವಳಿಗೆ ಗೊತ್ತಾಗ್ತಿಲ್ಲ, ಹ್ಞೂ ನೀನು ಬರ್ದಿರೋದು ಅಂತ ಅವಳಿಗೆ ಗೊತ್ತಿಲ್ಲ. ಇವಾಗ ಮಾತಾಡ್ಬೇಕು ನಾನು ಮುಂದೆ ಮಾತಾಡ್ದವ್ರಲ್ಲ ನಾನು, ಈಗ ಮಾತಾಡಲಿ ನೋಡೋಣ. ಬಿಡತ್ಲಾಗ ಹೋಗ್ಲಿ, ಬಿಡತ್ಲಾಗ ಹೋಗ್ಲಿ ಅನ್ಬಾರ್ದು ಕಣೆ, ತಿಳ್ಕೊಂಬದಲೆ ನೀನು ಹೆಂಗೆ ಮಾತಾಡ್ದೆ, ನೀನು ನಮ್ಮ ಹುಡುಗರ್ನ ಹೆಂಗೆ ಬಂದು ಕೇಳ್ದೆ, ಆ ಬಂದು ಮಾತಾಡ್ತೀಯಲ್ಲ ಕಣೆ, ಬಿಡ್ಬೇಡ ಕಣೆ ರತ್ನ, ಹೇಳ್ತೀನಿ ಹೆಂಗ್ ಬಂದು ಕೇಳಿಳು ಮತ್ತೆ ಇವಳು. ಆ ತಿಳ್ಕೊಂಡ್ ಮಾತಾಡ್ಬೇಕು ಮತ್ತೆ ಅಂತಾಳು, ತಿಳ್ಕೊಂಬದಲೆ ಮಾತಾಡಿಲ್ಲ ಅಂತ ಹೆಂಗ್ ಮಾತಾಡಿಲ್ಲ ಮತ್ತೆ ತಿಳ್ಕೊಂಬದಲೇನೆ. ಸದ್ರ ಸಿಕ್ಕ್ಯಾರೆ ಅಂತ ಅಂಬದೇನ, ಹ್ಞೂ ಸದ್ರ ಸಿಕ್ಕ್ಯಾರೆ ಹೆಂಗ್ ಬೇಕಂಗಂದ್ರೆ ಅನ್ನಿಷ್ಟೇ ಬಿಡ್ತಾರೆ ಅಂತ, ಹ್ಞೂ ಸದ್ರ ಸಿಕ್ಕ್ಯಾರೆ ಅಂತ ಮಾತಾಡ್ತಾರೆ, ಸದ್ರ ಸಿಕ್ಕ್ಯವ್ರೆ ಅಂತ. ಅದೇ ಮತ್ತೆ ಅನ್ನಿಸ್ಕೊಂತಾರೆ ಬಿಡು ಇವ್ರೇನು ನಾವಂದ್ರೆ ನಡೀತೈತೆ ಅಂತ. ಓ ನಾವು ಅದು ಹೆಂಗೆ ಅನ್ನಿಸ್ಕೊಂತೀವಿ, ನಾವು ಬಡವರೇ ಆಗಿರ್ಬೋದು, ನಾವು ಯಾರ ಹತ್ರನೂ ಒಂದು ಮಾತು ಕೇಳಲ್ಲ, ಅವ್ರು ತಪ್ಪಾಯ್ತಾ ಮಾತಾಡ್ತೀವಿ, ಮಾತಾಡ್ದಂಗಂತೂ ಇರಲ್ಲ. ನಾವಂತೂ ತಪ್ಪು ಮಾಡಕ್ಕೆ ಹೋಗಲ್ಲ, ತಪ್ಪು ಮಾಡಿ ನಮ್ಮ ಕೈ ಸಿಕ್ಕಾಕೊಂಡ್ರೆ ಬಿಡಲ್ಲ. ನಮ್ಗೇನಾದರೂ ಮೋಸ ಮಾಡಿ ನಮ್ಗೇನಾದ್ರೂ ತಪ್ಪು ಮಾಡಿದಾರೆ ಅಂತಂದ್ರೆ ನಾವು ಬಿಡಲ್ಲ ಅಷ್ಟೇ. ಮತ್ತೆ ಯಾರೇನು ಅನ್ನಿಸ್ಕೊಂಬಲ್ ಕಣಮ್ಮ, ಏನು ಯಾರ್ದೇನು ತಿಂದಿರಲ್ಲ ಇವಾಗಿನ ಕಾಲದಾಗೇನು. ಓಹೋ ಹೋ ಬೈಕ್ ಬಂದಂಗೆ ಮಾತಾಡಿದ್ರೆ ಯಾರು ಕೇಳ್ತಾರೆ ಹೇಳಿ, ಯಾರು ಕೇಳಲ್ಲ.
ಅದೇ ಮತ್ತೆ ಅಲ್ಲ ನೋಡು, ಬಂದು ಅವಳ ಮೇಲೆ ಎಷ್ಟು ಜೋರು ಮಾಡ್ತಾರಲ್ಲ, ನಾವಿಲ್ದಿದ್ರೆ ಹಾಂ ಏನು ತಿಳ್ಕೊಂಡು ಮಾತಾಡ್ಬೇಕಾಯ್ತು. ನೀನು ಏನು ಮಾಡ್ದಮ್ಮ, ಯಾಕೆ ಅವ್ರು ಹಂಗೆ ಮಾಡಿದ್ರು ಅಂತ ನಿನ್ನ ಮಗಳನ್ನ ಕೇಳ್ದ ನೀನು? ಹೇಳ್ ಚಿಕ್ಕಮ್ಮ, ಹೇಳಿ ಕೇಳ್ದ ನೀನು? ಕೇಳಿ ಮಾತಾಡಬೇಕಾಗಿತ್ತು. ಓ ಇಬ್ಬರಿಂದ ಯಾವತ್ತೂ ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಈಗ ನಾವು ಸುಮ್ಮ ಸುಮ್ಮನೆ ಇದು ಮಾಡೋಕ್ಕಾಗಲ್ಲ. ಅವಳು ಮಾಡಿರೋದಕ್ಕೆ ನಾವು ಹಿಂಗೆ ಅವಳಿಗೆ ಬೈದ್ಬಿಟ್ಟು ಹೊರಕ್ಕೆ ಹೊರಕ್ಕೆ ನಾಲ್ಕು ತೀಡಿ ಹೊರಗೆ ಕಳಿಸಿದ್ದು, ನಮ್ಮ ಮನೆಯಿಂದ ಯಾಕೆ ಕಳಿಸಿದ್ವಿ ಅಂತಂದರೆ. ಸುಮ್ಮ ಸುಮ್ಮನೆ ಮಾಡೋಕ್ಕೆ ನಮಗೇನು ತಲೆ ಕೆಟ್ಟೈತಾ? ನೀನು ಕೇಳಬೇಕಾಯ್ತು, ನಿನ್ನ ಮಗಳನ್ನ ಕೇಳ್ದಲೆ ಬಂದು ನಮ್ಮ ಮೇಲೆ ಎಷ್ಟು ಜೋರು ಮಾಡ್ತಾ ಇದೆಯಲ್ಲ ನೀನು.
ಅದು ಮಾಡಲ್ಲ, ಮಕ್ಳನ್ನ ಕೇಳಲ್ಲ, ಮಕ್ಳು ದಳಕಿಕ್ಕೆಂತಾಳೆ, ಮಕ್ಳು ಮಾಡಿರೋದೇ ಸರಿ ಅಂತ ಹ್ಞೂ ಒಳಕಿಕ್ಕೆಂತಾಳೆ ಎಲ್ಲ. ಇನ್ನ ಮಾಡಬಾರ್ದು ಮಾಡಿ ಊರಾಗೆಲ್ಲ ಮರ್ಯಾದೆ ಹೋದ್ರೂ ಇನ್ನ ನನ್ನ ಮಕ್ಳು ಮಾಡಿರೋ ಸರಿ ಅಂತ ಒಳಕಿಕ್ಕೆಂತಾಳೆ, ಒಳಕ್ಕಿ ಹ್ಞೂ ಒಳಕನ ಇಕ್ಕೆಂಬ್ಲಿ ಬೀದೆ ಕಣ ಹಾಕ್ಲಿ, ಆದ್ರೆ ಇನ್ನೊಬ್ರು ನೊನ್ಬಾರ್ದು ಕಣಮ್ಮ. ಇನ್ನೊಬ್ರು ನೊಂದ್ರೆ ಯಾರು ಕೇಳಲ್ಲ, ಅವ್ರದ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಅವ್ರ ತೆಪ್ಪನ್ ಬಿದ್ದಿರ್ಬೇಕು, ಇನ್ನೊಬ್ರು ನೊಂದ್ರೆ ಯಾರು ಕೇಳಲ್ಲ. ಹೆಂಗ ಅದು ಹೆಂಗೆ ಅನ್ನಿಸ್ಕೊಂತಾರೆ ಹೇಳು.
ಅದೇ ಮತ್ತೆ ಯಾರು ಅನ್ನಿಸ್ಕೊಂಬಕ್ ಹೋಗಲ್ಲ, ಹಿಂಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡಿ.
ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ, ನಿಂತ್ಕೊಳ್ಳಿ ಅಂತ ಅಷ್ಟೊಂದು ಜೋರು ಮಾಡಿದ್ರೆ ಮತ್ತೆ ಬೀದೆಗೆ.
ಇಲ್ಲ ಮತ್ತ ಹೋಗ್ಲಿ, ಸುಮ್ಮನಿರ ಮತ್ತ.